MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಕೋಲಾರ ಲೋಕಸಭೆ ಜಿದ್ದಾಜಿದ್ದಿನ ಕಣವಾಗಿದ್ದು ರಾಜ್ಯ ರಾಜಕೀಯದ ಗಮನ ಸೆಳೆದಿದೆ ಎಂದರೆ ತಪ್ಪಾಗಲಾರದು. ಸತತ ಏಳು ಬಾರಿ ಕೋಲಾರ ಕ್ಷೇತ್ರಕ್ಕೆ ಸಂಸದರಾದ ಕೆ.ಎಚ್. ಮುನಿಯಪ್ಪ ಕೆಲವು ಕಾಂಗ್ರೆಸ್ ಮುಖಂಡರ ಏಳಿಗೆ ಸಹಿಸದೆ ತನ್ನ ಕಪಿ ಮುಷ್ಟಿಯಲ್ಲಿ ನಾಯಕರನ್ನು ಬಂಧಿಸಲು ಸತತ ಪ್ರಯತ್ನ ನೀಡುತ್ತಲೇ ಬಂದಿದ್ದಾರೆ ಎಂದು ಹಲವರ ನೇರ ವಾಗ್ದಾಳಿ. ಆದರೆ ಕೋಲಾರ ಜಿಲ್ಲೆಯ ಹಲವು ನಾಯಕರನ್ನು ತುಳಿದಿರುವ ಮುನಿಯಪ್ಪ ಅವರು ಮುಳಬಾಗಿಲಿನ ಕೊತ್ತೂರು ಮಂಜುನಾಥನವರು ಇನ್ನಿಲ್ಲದ ಕಾರಣಗಳನ್ನು ಹುಡುಕುತ್ತಾ ತನ್ನ ತೆಕ್ಕೆಗೆ ಬರಲು ಸತತ ಪ್ರಯತ್ನ ಮಾಡುತ್ತಾ ಕಣ್ಣಿಗೆ ಕಾಣದ ಕೈಗಳು ತೊಂದರೆ ಕೊಡುತ್ತಾ ವಿಧಾನಸಭೆ ಚುನಾವಣೆಯಲ್ಲಿ ಬಲಗೊಂಡು ಅವರನ್ನು ಶಾಸಕರಾಗದಂತೆ ತಡೆದವು. ಆದರೆ ಜಿಲ್ಲೆಯ ಅಪಾರ ಅಭಿಮಾನ ಬಳಗವನ್ನು ಹೊಂದಿರುವ ಮಂಜುನಾಥ್ ಅವರು ಯಾವುದೇ ಭ್ರಷ್ಟಾಚಾರ ರಹಿತ ತನ್ನ ಐದು ವರ್ಷ ಆಡಳಿತ ಅತಿ ಹೆಚ್ಚು ಅನುದಾನವನ್ನು ತಂದು ಮುಳಬಾಗಿಲನ್ನು ಅಭಿವೃದ್ಧಿ ಮಾಡಿದ್ದು ತನಗೆ ದ್ರೋಹ ಬಗೆದಂತಹ ನಾಯಕರಿಗೆ ತೊಡೆ ತಟ್ಟಿ ನಿಲ್ಲಿದರು. ಮುಳಬಾಗಿಲಿನ ಕಪ್ಪಲಮಡುಗು ಸಮೀಪದಲ್ಲಿರುವ ಎಂಜಿ ಸಿಕ್ಸ್ ಎಂಬ ಮಾರುಕಟ್ಟೆಯ ಬಳಿ ಸೋಮವಾರ ತನ್ನ ಅಭಿಮಾನಿಗಳ ಸಭೆ ಕರೆದಿದ್ದು ಅಪಾರ ಸಂಖ್ಯೆಯಲ್ಲಿ ಜನ ಸಮೂಹ ಬಂದು ತನ್ನ ನಾಯಕನ ಮಾತನ್ನು ಕುತೂಹಲದಿಂದ ವೀಕ್ಷಿಸಿದರು. ಮೊದಲಿಗೆ ತನ್ನ ಮುಖಂಡರ ಅಭಿಪ್ರಾಯಗಳನ್ನು ಮೊದಲು ತಿಳಿಸಿ ಎಲ್ಲಾ ಮುಖಂಡರು ತನ್ನ ಹೇಳಿಕೆಗೆ ಬದ್ಧರಾಗಿದ್ದೇವೆ ಎಂದು ತಿಳಿಸುತ್ತಿರುವಾಗ ಅಪಾರ ಪ್ರಮಾಣದಲ್ಲಿ ನಡೆದಿರುವ ಜನ ಹರ್ಷೋದ್ಗಾರ ಕಂಡುಬಂತು. ಕೊನೆಯದಾಗಿ ಕೊತ್ತೂರು ಮಂಜುನಾಥ್ ಅವರು ಮಾತನಾಡಿ, ತನಗೆ ದ್ರೋಹ ಬಗೆದಿರುವ ವ್ಯಕ್ತಿ ಯಾವುದೇ ಕಾರಣಕ್ಕೂ ನಾನು ಬೆಂಬಲ ವ್ಯಕ್ತಪಡಿಸಲು ಆಗದ ಕಾರಣ ಈ ಸಲ ನಾವು ನೀವು ಎಲ್ಲರೂ ಸೇರಿ ಈ ಸಲ ನಾವು ನೀವು ಎಲ್ಲರೂ ಸೇರಿ ಬಿಜೆಪಿಯ ಎಸ್ ಮುನಿಸ್ವಾಮಿ ಅವರನ್ನು ಗೆಲ್ಲಿಸಿ ನಮ್ಮ ಶಕ್ತಿ ಏನೆಂಬುದು ತೋರಿಸೋಣ ಎಂದು ಜನರ ಗೊಂದಲಕ್ಕೆ ತೆರೆ ಎಳೆದರು.
ನಿಮ್ ಬೆಂಬಲ ಯಾರಿಗೆ?
ಲೋಕಸಭಾ ಚುನಾವಣೆ ಬಂದಿದೆ. ಜನಗಳ ಒಂದು ನಾಡಿ ಮಿಡಿತ ನೋಡಿ ನಮಗೆ ಒಳ್ಳೆ ಒಂದು ಅಭ್ಯರ್ಥಿನ ಆಯ್ಕೆ ಮಾಡಿ, ನಮಗೆ ಅನೇಕ ಸಮಸ್ಯೆಗಳಿದೆ. ನೀರಿಂದಿರ್ಬೋದು, ಟ್ರಾನ್ಸ್ಪೋರ್ಟೇಷನ್, ಎಸ್ಪೆಷಲಿ ಟ್ರೈನು ಬರ್ತವೆ ಬರ್ತವೆ ಅಂದ್ರೆ ಇನ್ನೂ ಬಂದಿಲ್ಲ, ಕಾರ್ಯಗತ ಆಗಿಲ್ಲ. ಆಮೇಲೆ ಉದ್ಯೋಗ, ನಿರುದ್ಯೋಗ ಸೃಷ್ಟಿ, ಉದ್ಯೋಗ ಸೃಷ್ಟಿ ಮಾಡಿಲ್ಲ, ನಿರುದ್ಯೋಗದಲ್ಲಿದ್ದಾರೆ. ಇವೆಲ್ಲ ಆಗ್ಬೇಕಂದ್ರೆ ಒಂದ್ ದಿವಸಕ್ಕೆ ಆಗಲ್ಲ, ಒಂದು ಐದು ವರ್ಷಕ್ಕೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗಿ ಬಂದ್ರೆ ಅವ್ರ ಜೊತೆಲಿ ನಾನು ಲೋಕಲ್ ಎಮ್ ಎಲ್ ಎ ಕೂಡಿ ಡೆಲ್ಲಿವರೆಗೂ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ಬೋದು ಅನ್ನೋದು ಒಂದು ಉದ್ದೇಶ. ಜನಗಳು ಅದೇ ಹೇಳ್ತಾರೆ, ಆಯ್ಕೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಮಾಡೋಣ ಅಂತ. ನೀರು, ಕೃಷ್ಣಾ ನದಿ ನೀರು ಪಕ್ಕದಲ್ಲೇ ಹೋಗ್ತಾ ಇದೆ.
ಸರ್, ಈ ಕ್ಷೇತ್ರದಂತೂ ತಮ್ಮ ಬೆಂಬಲ ಯಾವ ಅಭ್ಯರ್ಥಿಗೆ?
ನನ್ನ ನನ್ನ ಬೆಂಬಲ ಒಂದೇ, ಮಂಜುನಾಥ್ ಅವರು, ನಮ್ಮ doctor Manjunath ex M L A ಅವರು ಯಾರಿಗೆ ಬೆಂಬಲ ಮಾಡ್ತಾರೋ ಅವರು ನನ್ನ ಬೆಂಬಲ.
ಹೇಳಿ ಸರ್. ಅಲ್ಲಿ ಈ ಸಭೆಯಲ್ಲಿ ಏನ್ ನಿರ್ಧಾರ ಆಯ್ತು? ನಿಮ್ ಬೆಂಬಲ ಯಾರಿಗೆ
ಈ ನಿರ್ಧಾರ ಅವ್ರು ಹೇಳ್ತಾರೆ ಈಗ, ಅವ್ರ ನಿರ್ಧಾರ ನನ್ನ ನಿರ್ಧಾರ, ಮಂಜಣ್ಣವ್ರ ನಿರ್ಧಾರ ನನ್ನ ನಿರ್ಧಾರ.
ಸರ್? ನೀವು ಶಾಸಕರಾಗಿ ನೀವಿದ್ದ ಸಭೆಯಲ್ಲಿ
ಸರ್, ಈಗ ಇರೋದು ಇರೋದು ಎರಡೇ ಪಾರ್ಟಿ ಇರೋದು, ಒಂದು ಕಾಂಗ್ರೆಸ್, ಬಿಜೆಪಿ.
ಏನಾಯ್ತು ಅಂತ?
ನೀವು ಅಲ್ಲಿ ಅವ್ರು ಓಪನ್ ಆಗಿ ಹೇಳಿದ್ದಾರೆ, ನಾನು ಬಿಜೆಪಿ ಸಪೋರ್ಟ್ ಅಂತ. ಜೊತೆಗೆ ಇರೋ ಇರೋ ಒಬ್ಬರು ಒಬ್ಬರು ನಿಮ್ ಬೆಂಬಲ ಹೇಳ್ತೀನಿ.
ಅಲ್ವಾ? ನಾನು ಮಂಜಣ್ಣವ್ರು ಹೇಳ್ದಲ್ಲ, ಅವ್ರು ಯಾವ ತರ ಸಪೋರ್ಟ್ ಮಾಡ್ತಾರೆ ಆ ಕ್ಯಾಂಡಿಡೇಟ್ಗೆ, ಆ ಸಪೋರ್ಟ್ ಅವರು ಅದಕ್ಕೆ ನಾನು ಸಪೋರ್ಟ್.
ಅವ್ರು ಹೇಳೋದು ಬಿಜೆಪಿ ಅಂತ ಹೇಳಿದ್ದಾರೆ, ಅವ್ರು ಬಿಜೆಪಿಗೆ ಅಂತ ಅನೌನ್ಸ್ ಮಾಡಿದ್ದಾರೆ.
ಸರ್, ಡೈರೆಕ್ಟ್ ಆಗಿ ಹೇಳಿ, ಕ್ಲಿಯರ್ ಆಗಿ ಹೇಳಿ ಸರ್.
ಈಗ
ನೀವು
ಬರ್ಲಿ, ಇದು ಹೇಳಿ ಬೇರೆ
ಅಲ್ಲ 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 ಸರ್, ಈಗ ಅವ್ರು ಓಪನ್ ಆಗಿ ಹೇಳಿದ್ದಾರೆ ಬಿಜೆಪಿ ಸಪೋರ್ಟ್ ಅಂತ ಹೇಳ್ಬಿಟ್ಟು ಅಂತ.
ಪಕ್ಷ ಹೇಳಿ ಕ್ಲಿಯರ್ ಆಗಿ. ನೀವು ಅಲ್ಲಿ ಅನೌನ್ಸ್ ಮಾಡಿದ್ರೆ ಓಪನ್ ಆಗಿ ಇಲ್ಲೆಲ್ಲ ಬಾಧೆ ನಿಮ್ಗೆ.
ಈ ಹಿಂದೆ ಮುಚ್ಚು ಮರೆ ಪಕ್ಕದಲ್ಲಿ ಕೂತ್ಕೊಂಡಿದ್ದವರು ನೀವು ನೀವು ಪಕ್ಷೇತರ ಅಭ್ಯರ್ಥಿ ಯಾರು ಸಪೋರ್ಟ್ ಮಾಡ್ತಾರೆ?
ನೇರವಾಗಿ ಹೇಳಿ ಸರ್. ಅಲ್ಲಿ ಹೇಳಿದ್ರಲ್ಲ, ಇಲ್ಲೇನ
ನಾವು ಮಂಜುನಾಥ್ ಸಪೋರ್ಟ್ ಮಾಡೋ ಕ್ಯಾಂಡಿಡೇಟ್ ಮಾಡ್ತೀವಿ. ನಮ್ಗೆ ಒಳ್ಳೆ ಅಭ್ಯರ್ಥಿ ಬೇಕಲ್ಲಪ್ಪ, ಇಲ್ಲಿ ಕೆಲಸ ಕಾರ್ಯಗಳೆಲ್ಲ ಆಗ್ಬೇಕಲ್ಲ. ನಾನು ಹೆಸರುಗಳು ಹೇಳಕ್ ಇಷ್ಟಪಡಲ್ಲ, ನಮ್ಗೆ ಒಳ್ಳೆ ಅಭ್ಯರ್ಥಿ ಬೇಕು, ಅವ್ನು ಆಯ್ಕೆ ಮಾಡ್ಕೋತೀವಿ, ನಮ್ ಕೆಲಸ ಮಾಡ್ಕೋತೀವಿ.
ಅಲ್ಲ, ಆಪ್ಷನ್ ಎರಡೇ ಇರೋದು ಈಗ ಸರ್, ಆಪ್ಷನ್ ಎರಡೇ ಇರೋದು, ಒಂದು ಬಿಜೆಪಿ, ಒಂದು ಕಾಂಗ್ರೆಸ್.
ಸರ್, ಮೈತ್ರಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥ ಪಕ್ಷೇತರ
ಇನ್ಯಾರು ಇಲ್ಲ ಆಪ್ಷನ್.
ಆಪ್ಷನ್ ಮಂಜುನಾಥ್ ಅವರು ಏನ್ ಹೇಳ್ತಾರೆ ಅದು ಅದು ಪ್ರಕಾರ ಹೇಳ್ತೀನಿ.
ಸದಸ್ಯರಾಗಿ ನೀವು ಹೇಳಿ.
ಅವರು ಯಾರು ಬೆಂಬಲ ಮಾಡ್ತಾರೆ ನಮ್ಗೆ
ಇಲ್ಲ, ಅವ್ರು ಹೇಳಿದ್ರು ಬಿಜೆಪಿಗೆ ಅಂತ ಹೇಳ್ಬಿಟ್ಟು ನಿಮ್ಮ ಇಲ್ಲ ಸರ್.
ನಮ್ಮ ಅಧ್ಯಕ್ಷ.
ಜನತೆಗೆ ಮೋಸ ಆಗಿದೆ. ಅದರಿಂದ ಹೈಕಮಾಂಡ್ ಯಾರು ನಮ್ಗೆ ಇದುವರೆಗೂ ಫೋನ್ ಮಾಡಿಲ್ಲ. ನನ್ನ ಯಾರು ಮನವೊಲಿಸೋಕ್ಕೂ ನನಗೆ ಬಂದವರು ಬಂದಿರೋದು ಇಲ್ಲ. ನಾನು ಅದರಿಂದ ಇವಾಗ ನಾನು ಬಿಜೆಪಿ ಸಪೋರ್ಟ್ ಘೋಷಣೆ ಮಾಡಿದ್ದೀನಿ. ಯಾವ ಹೈಕಮಾಂಡ್ ಮನವೊಲಿಸೋದು ನಾನು ಕೇಳುವಂತ ಪರಿಸ್ಥಿತಿ ನಾನಿಲ್ಲ. ನಾನು ನಮ್ಮ ಕೆ ಎಚ್ ಮುನಿಯಪ್ಪ ವಿರುದ್ಧವಾಗಿ ಕೆಲಸ ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಈಗ ಎಲ್ಲ ಕಾಂಗ್ರೆಸ್ ಪಕ್ಷರು ನಿಮ್ಗೆಲ್ಲ ಬೆಂಬಲ ಕೊಡ್ತಾರೆ, ಗದಾಯ ಮಾಡಿ ಸೂಕ್ತ ಅವ್ರಿಗೆ.
ಅವ್ರದ್ದು ಅವರು ಆಚೆ ಬರಲ್ಲ, ಅವ್ರು ಕೆಲಸ ಮಾಡಲ್ಲ, ಅವ್ರ ಪಾರ್ಟಿಗೆ ಅವ್ರು ಕಾಂಗ್ರೆಸ್ ಅಂತ ಇದ್ದಾರೆ, ಅವ್ರು ಇದ್ದಾರೆ. ಅವರಿಗೆ ಸಸ್ಪೆಂಡ್ ಮಾಡ್ತಾರೆ ಅಂತ ಮಾಡ್ಲಿ, ನಾವೇನ್ ಬೇಡ ಅನ್ನೋದು. ಫಸ್ಟ್ ಇವತ್ತೇ ಮಾಡ್ಬಿಡ್ಲಿ, ನಾನು ನಾನು ಫಸ್ಟ್ ನನ್ನ ಮಾಡ್ಬಿಡ್ಲಿ ಸಸ್ಪೆಂಡ್. ನನಗೇನು ನನಗೇನು ಪಾರ್ಟಿಯಿಂದ ಯಾವ್ದು ಸಹಾಯ ಆಗಿಲ್ಲ. ನನಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ, ಆ ಗೌರವಕ್ಕೋಸ್ಕರ ನಿಮ್ ಮುಂದೆನೆ ನಮ್ಮ ನಾಗೇಶ್ ಅಣ್ಣ ಗೆಲ್ಸಿ ಕಾರಲ್ಲಿ ಡಿ ಕೆ ಶಿವಕುಮಾರ್ ಕೈಲಿ ಕಳ್ಸ್ಕೊಟ್ಟೆ ಇಲ್ವಾ? ಅವತ್ತು ನೀವೆಲ್ಲರೂ ಇಲ್ವಾ ನೋಡಿದ್ರು ಕಳ್ಸ್ಕೊಟ್ಟಿದ್ದೀರ, ನಾನು ನಾನೇ ಮಾಡಿದ್ರು ಕೆಲಸ ಪಾರ್ಟಿ. ಅದೇ ರೀತಿ ನನ್ಗೆ ಮೋಸ ಆಗಿದೆ, ಇವಾಗ ನಾನೇನ್ ಮಾಡಲಿ? ಅದಕ್ಕೆ ನಾನು ಪಾರ್ಟಿಗೆ ವಿರುದ್ಧ ಕೆಲಸ ಮಾಡ್ಬೇಕಾಗ್ತದೆ.
ಈಗ ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಎಲ್ಲ ಲೀಡರ್ಗಳು ನನ್ನ ಜೊತೆಗೆ ಕಾಂಗ್ರೆಸ್. ಈಗ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅವ್ರ ಮೇಲೆ ಕ್ರಮ ತಗೊಂಡ್ರೆ ನೀವು ಬೆಂಬಲ
ಇಲ್ಲ, ಕಾಂಗ್ರೆಸ್ ಲೀಡ್ರು ಅವ್ರ ಮೇಲೆ ಕ್ರಮ ತಗೊಂಡ್ರೆ ತಗೋಬಹುದು, ತೊಂದರೆ ಏನೂ ಇಲ್ಲ. ನನ್ನ ಬೆಂಬಲ ಇಲ್ಲಿ ನಿಂತೋಗಲ್ಲ. ಅವ್ರ ಕ್ರಮ ತಗೊಂಡ್ರೆ ಸಸ್ಪೆಂಡ್ ಸಸ್ಪೆಂಡ್ ಮಾಡ್ಲಿ ಅವ್ರನ್ನ, ನನ್ನ ಜೊತೆ ಬರ್ತಾರೆ. ಸಸ್ಪೆಂಡ್ ಮಾಡಿದ್ರು ಮಾಡದೇ ಇದ್ರು ನನ್ನ ಜೊತೆ ಬರ್ತಾರೆ.
ಸರ್, ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಮುನಿಯಪ್ಪನೇ ಗೆದ್ರೆ ನಿಮ್ಮ ನಿಲುವೇನು?
ನನ್ನ ನಿಲುವು ಮುಳಬಾಗಿಲಲ್ಲಿ ಇರ್ತೀನಿ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ನಾನು ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಇದ್ದೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ, ಭಯ ಗಿಯ ಪಡೋದಿಲ್ಲ.
Sir, minority sir minorities message ಏನು ಕೊಡ್ತೀರಾ sir?
Thank you sir. Thank you sir. Last ಚುನಾವಣೆ ಇರ್ಬೋದು, ಅವ್ರು ವಯಸ್ಸಾಗಿರೋ ಲೆಕ್ಕ ಮಾಡಿದ್ರೆ ಅವ್ರು ಇನಾಮ್ನೆಸ್ ಆಗಿ ಬಿಡ್ಬೇಕಾಗಿತ್ತು. ಅವ್ರ ಮೇಲೆ ಯಾರು ನಾಮಿನೇಷನ್ ಹಾಕ್ಬಾರ್ದು. ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಬೇರೆ ಇಂಡಿಪೆಂಡೆಂಟ್ ಯಾರೇ ಆಗ್ಬೋದು, ದೇವೇಗೌಡರು ಅಂದ್ರೆ ಅವ್ರಿಗೆ ಇನಾಮ್ನೆಸ್ ಆಗಿ ಬಿಟ್ಕೊಡುವಂತ ಕೆಲಸವನ್ನು ಈ ವರ್ಷ ಮಾಡಬೇಕಾಗಿತ್ತು ನಮ್ಮ ಕರ್ನಾಟಕ ರಾಜ್ಯದ ಜನತೆ ಅವರಿಗೆ. ನಿಜವಾಗ್ಲೂ ನಾನು ಆತ್ಮಪೂರ್ವಕ ಹೇಳ್ತಾ ಇದ್ದೀನಿ ಮಾತು, ನಾನೇ J D S ಪಾರ್ಟಿನವರಲ್ಲ.
Sir, ಕೋಲಾರಲ್ಲಿ ಮುನಿಯಪ್ಪ ವಿರೋಧ ಮಾಡೋರು ನೀವೇ ಓನ್ ಕ್ಯಾಂಡಿಡೇಟ್ ಹಾಕ್ಬೋದಾಗಿತ್ತು.
ಇಲ್ಲ, ಅಷ್ಟು ಒಂದು ಎಂ ಎಲ್ ಎಗಾದ್ರೆ ಮಾಡ್ಬೋದು, ಒಂದು ಎಂ ಪಿಗೆ ಓನ್ ಕ್ಯಾಂಡಿಡೇಟ್ ಆಗಿ ಮಾಡುವಂತ ಶಕ್ತಿ ಆ ತರ ಪರಿಚಯ ಇರುವಂತ ವ್ಯಕ್ತಿಯನ್ನ ಇದ್ದಿದ್ರೆ ಮಾಡ್ಬೋದಾಗಿತ್ತು. ಇವತ್ತು ಅದು ಇಲ್ಲದೆ ಇರೋದ್ರಿಂದ ಇವತ್ತು ಬಿಜೆಪಿಗೆ ನಮ್ಮ ಮುನುಸ್ವಾಮಿ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ತೀರ್ಮಾನ ತಗೊಂಡಿದ್ದೀವಿ, ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಏನ್ ಕೋಪ ಸರ್?
ಯಾವುದು? ಹೌದು, ಪಾರ್ಟಿಗೆ ಹೋಗಲ್ಲ ನಾನು, ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿಗೆ ಹೋಗೋದಿಲ್ಲ. ಬಿಜೆಪಿ ಪಾರ್ಟಿ
ಹೇಳ ಏ ಇದು
ನಾನು ಇವಾಗ ಹೇಳ್ತೀನಿ, ಪಾರ್ಟಿ ನಾನು ಬಿಜೆಪಿಗೆ ಸೇರ್ಪಡೆ ಆಗೋದು ಇಂಥದ್ದು ಯಾವುದು ಇಲ್ಲ, ಅದೆಲ್ಲ ಸುಳ್ಳು. ಇಲ್ಲ, ಮುನುಸ್ವಾಮಿಗೋಸ್ಕರ ಸಪೋರ್ಟ್ ಮಾಡ್ತೀನಿ. ಆ ಮುನುಸ್ವಾಮಿ ಬಂದ್ಬಿಟ್ಟು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ, ಅದಕ್ಕೆ ಬಿಜೆಪಿ ವೋಟ್ ಹಾಕ್ತಾರೆ. ನಮ್ ಜೊತೆನಲ್ಲಿ ನನ್ ಎಸ್ ಎನ್ ನಾರಾಯಣ ಸ್ವಾಮಿ ಇದ್ದಾರೆ, ಶ್ರೀನಿವಾಸ್ ಗೌಡ್ರು ಇದ್ದಾರೆ, ಅನಿಲ್ ಅಣ್ಣವ್ರು ಇದ್ದಾರೆ, ಆಮೇಲೆ ನಮ್ಮ ವಿ ಮುನಿಯಪ್ಪನವ್ರು ಇದ್ದಾರೆ, ಆಮೇಲೆ ನಮ್ಮ ಚಿಂತಾಮಣಿ ಸುಧಾಕರ್ ಇದ್ದಾರೆ, ಮಾಲೂರು ಮಂಜುನಾಥ್ ಗೌಡ್ರು ಇದ್ದಾರೆ, ಶಿಡ್ಲಘಟ್ಟ ರಾಜಣ್ಣ ನಮ್ಮ ಜೊತೆಗವ್ರೆ, ರಮೇಶ್ ಕುಮಾರ್ ಅವರು ಇದ್ದಾರೆ, ಕೆ ಜಿ ಎಫ್ ಶ್ರೀನಿವಾಸ್ ಅವರು ಇದ್ದಾರೆ, ಮುಖ್ಯವಾಗಿ ನಮ್ಮ ಮೈನಾರಿಟಿ ಲೀಡರ್ ನಜೀರ್ ಅಹಮದ್ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಇವರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ. ಚಂದ್ರಾರೆಡ್ಡಿನೂ ನಮ್ಗೆ ಮಾಡ್ತಾರೆ. ಚಂದ್ರಾರೆಡ್ಡಿನೂ ನಾವ್ ಹೇಳಿದವರು ಬಟ್ ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ವಿಧಿ ಇಲ್ಲ, ಅಲ್ಲಿರ್ಬೇಕಾಗಿದೆ ಅಷ್ಟೇ ಅವ್ರಿಗೆ. ನಾನು ಚಂದ್ರಾರೆಡ್ಡಿನೂ ನಮ್ಗೆ ಮಾಡ್ತಾರೆ. ಅಂದ್ರೆ ಇವಾಗ ಏನಂದ್ರೆ ಪಾರ್ಟಿ ಜಾಗ ಜಾಗ ಕೊಡ್ರಿ, ಜಾಗ ಕೊಡ್ರಿ.